ಬಡ್ಡಿ ರಹಿತ ಸಾಲದ ಆಸೆಗೆ ಬಡಜನಗಳ ಹಣ ಗೋತ. ಟ್ರಸ್ಟ್ ಹೆಸರಲ್ಲಿ ದೋಖಾ ಮಾಡಿದ ಬ್ಲೇಡ್ ಕಂಪನಿ. ಕಷ್ಟಪಟ್ಟು ಕೂಡಿಟ್ಟಿದ್ದ ಜನರ ಹಣದ ಜೊತೆ ಟ್ರಸ್ಟ್ ಮುಖ್ಯಸ್ಥೆ ಪರಾರಿ. ಇದು ಕೋಲಾರದ ಒನ್ ಟ್ರಸ್ಟ್ ಫುಲ್ ಫ್ರಾಡ್ ಸುದ್ದಿ. ದಾಖಲೆ ಇಲ್ಲದೆ ಬಡ್ಡಿ ರಹಿತ ಸಾಲ ಕೊಡಿಸ್ತೀನಿ ಎಂದು ನಂಬಿಸಿ ಬಡಜನರಿಂದ ಲಕ್ಷ ಲಕ್ಷ ಹಣ ಕಟ್ಟಿಸಿಕೊಂಡು ಊರು ಬಿಟ್ಟು ಪರಾರಿಯಾಗಿರುವ ಘಟನೆ ಕೋಲಾರದಲ್ಲಿ ನಡೆದಿದೆ. ಕೋಲಾರದ ಕಟಾರಿಪಾಳ್ಯದ ಮುಖ್ಯ ರಸ್ತೆಯಲ್ಲಿ ಬಾಡಿಗೆ ಮನೆಯೊಂದನ್ನು ಪಡೆದ ಮೋಸಗಾತಿ ನಾಗಮಣಿ ಮೌಲ್ಯ ಚಾರಿಟಬಲ್ ಟ್ರಸ್ಟ್ ಎಂದು ಹಣಕಾಸು ಸಂಸ್ಥೆ ತೆರೆದಿದ್ದಳು. ತುರ್ತಾಗಿ ಸಾಲ ನೀಡ್ತೀನಿ, ಯಾವುದೇ ದಾಖಲೆ ಇಲ್ಲದೆ ಹಣ ಕೊಡ್ತೀನಿ ಎಂದು ಪುಂಖಾನುಪುಂಖ ಆಸೆ ಹುಟ್ಟಿಸಿ ಮುಗ್ಧ ಜನರಿಂದ ಹಣ ಕಟ್ಟಿಸಿಕೊಂಡಿದ್ದಾಳೆ. ಈಗ ಯಾರ ಕೈಗೂ ಸಿಗದೆ ಊರು ಬಿಟ್ಟು ಪರಾರಿಯಾಗಿದ್ದು ಹಣ ಕಳೆದುಕೊಂಡವರು ಪ್ರತಿಭಟನೆ ನಡೆಸುತ್ತಿದ್ದಾರೆ. ಈ ಕುರಿತು ಹಣ ಕಳೆದುಕೊಂಡ ಮಹಿಳೆಯರು ಏನ್ ಹೇಳ್ತಾರೆ ಕೇಳ್ಕೊಂಡು ಬನ್ನಿ.
ನಿಮಗೆ ಬಡವರಿಗೆ ಲೋನ್ ಕೊಡ್ತೀವಿ, ಮತ್ತೆ ಗಿಫ್ಟು ಪೆನ್ಷನ್ ಕೊಡ್ತೀವಿ. ತಿಂಗಳ ತಿಂಗಳ ಏನಿದೆ ದುಡ್ಡು ಪೆನ್ಷನ್ ಕೊಟ್ಟು ಹತ್ತು ಸಾವಿರ ಇಪ್ಪತ್ತು ಸಾವಿರ ಇಂದ ಐದು ಸಾವಿರ ಹತ್ತು ಸಾವಿರ ಐವತ್ತು ಸಾವಿರವರೆಗೂ ನಾವು ಲೋನ್ಗಳು ಕೊಡ್ತೀವಿ ಅಂತ ಹೇಳ್ಬಿಟ್ಟು ನಮ್ಮ ಹತ್ರ ಎಲ್ಲ ಮೆಂಬರ್ಶಿಪ್ ಮಾಡಿಸ್ಕೊಂಡು
ಎಷ್ಟು ಕಟ್ಕೊಂಡ್ರು ಪ್ರತಿ ತಿಂಗಳು?
ಐವತ್ತು ಸಾವಿರ ಅಲ್ಲ, ಮೂರು ಲಕ್ಷ ಮಾಡ್ಕೊಡ್ತಿದ್ದಾರೆ ಇರೋದು. ಕರೆಕ್ಟಾಗಿ ಮಾತಾಡಿ.
ಸರ್, ಒಂದ್ ನಿಮಿಷ ತಾಳಿ ಸರ್.
ಸರ್, ಒಂದ್ ನಿಮಿಷ.
ಸ್ಟಾರ್ಟಿಂಗಿಂದ ಮಾತಾಡ್ತಾ ಇದ್ದೀನಿ.
ನೀವ್ ಹೇಳ್ಬಿಡಿ ಮೇಡಮ್, ಎಲ್ಲ ನಿಮ್ಗೆ ಏನಿದೆ ಎಲ್ಲ ಹೇಳ್ಬಿಡಿ.
ನೋಡಿ ಸರ್, ಈ ತರ ಆಗಿದೆ. ಚಾರಿಟಬಲ್ ಟ್ರಸ್ಟ್ ಅಂತ ಹೇಳ್ಬಿಟ್ಟು ಅವ್ರು ನಮ್ಮ ಹತ್ರ ಬಂದು ಮಾತಾಡಿದ್ರು. ಚಾರಿಟಬಲ್ ಟ್ರಸ್ಟ್ ಅಂತ ಹೇಳಿ ನಾವು ಬಡವರಿಗೆ ಅಂತ ಹೇಳ್ಬಿಟ್ಟು ನಾವು ಸೋಷಿಯಲ್ ವರ್ಕ್ ಮಾಡ್ತಾ ಇರೋದ್ರಿಂದ ನಾವು ಎಲ್ಲ ಬಡವರ ಹತ್ರ ಕಟ್ಸಿದೀವಿ, ಇಲ್ಲ ಅಂತ ನಾವೇನು ಹೇಳ್ತಾ ಇಲ್ಲ. ಆದ್ರೆ ಇವರು ನಮ್ಗೆ ಆವತ್ತಿನ ಡೇಟ್ ಕೊಡ್ಕೊಂಡು ಬರ್ತಾ ಇದ್ದಾರೆ. ಇವತ್ತು ಒಂದನೇ ತಾರೀಕು, ನೆಕ್ಸ್ಟ್ ಮಂತ್ ತುಂಬಾ ಡೇಟ್ ನಮ್ಗೆ ಕೊಟ್ಟಿದ್ದಾರೆ ಒಂದು ವರ್ಷ. ಹಾಗಾಗಿ ಇವು ಇವು ಈ ಚಾರಿಟಬಲ್ ಟ್ರಸ್ಟ್ ಕಡೆಯಿಂದ ನಮ್ಗೆ ಯಾವ್ದನ್ನು ಈ ಆರ್ಡರ್ ಕಾಪಿ ಬಂದು ನಮ್ಗೆ ಹದಿನೈದು ಕೋಟಿದು ನಾವು ಕೇಳಿದ್ದಕ್ಕೆ ಸ್ಯಾಂಕ್ಷನ್ ಕೊಟ್ಟಿದ್ದಾರೆ. ಸ್ಯಾಂಕ್ಷನ್ ಒರಿಜಿನಲ್ಲು ಇದೆ, ಇದು ಆರ್ಡರ್ ಕಾಪಿ ಕೊಟ್ಟಿರೋದು. ಸರಿ ಅಂತೇಳಿ ನಾವು ಅದಕ್ಕೆ ಏನ್ ಮಾಡಿದ್ವಿ ಅಂತಂದ್ರೆ ಎಲ್ಲ ಈ ಸಂಘಗಳವ್ರ ಹತ್ರ ನಾವು ಕಟ್ಸಿದೀವಿ. ನಾವಿಲ್ಲಿ ಲೋಕಲ್ ಅಲ್ಲಿ ನಾವು ಸೋಷಿಯಲ್ ವರ್ಕ್ ಮಾಡ್ತಾ ಇರೋದ್ರಿಂದ ನಾವು ಕಟ್ಸಿದೀವಿ. ಕಟ್ಸಿ ಇದನ್ನ ಏನ್ ಮಾಡಿದ್ವಿ ಅಂದ್ರೆ ಎಲ್ಲಾ ಸಂಘಗಳಿಗೂ ವಿತರಣೆ ಮಾಡಬೇಕು ಅನ್ನೋ ಆಸೆಯಿಂದ ನಾವು ಕಟ್ಸಿದ್ವಿ. ಅವ್ರು ಕೊಡ್ತೀವಿ, ಬೆನಿಫಿಟ್ ಕೊಡ್ತೀವಿ ಅಂತಿದ್ದಕ್ಕೆ ಬಡ
ಆಮೇಲೆ ಹತ್ತು ಸಾವಿರ ಇಸ್ಕೊಂಡ್ರು. ಮಂತ್ಲಿ ಮಂತ್ಲಿ ಟೂ ಹಂಡ್ರೆಡ್ ಕೊಡ್ತೀವಿ, ಮತ್ತು ಗಿಫ್ಟ್ ಏನಾದ್ರು ಕೊಟ್ಟು ಸ್ಯಾರೀಸ್ ಕೊಡ್ತೀವಿ ಅಂತಂದ್ರು. ಅದು ಇಲ್ಲ. Monthly monthly two hundred rupees ವಾಪಸ್ ಬರಲಿಲ್ಲ. ಡೇಟ್ ಇದು ನಮ್ಗೆ ಹನ್ನೊಂದನೇ ಡೇಟ್ ಹೇಳಿದ್ರು, ನೆಕ್ಸ್ಟ್ ಟ್ವೆಂಟಿ ಫಿಫ್ತ್ ಹೇಳಿದ್ರು, ಅದು ಈಗ ಆಗಲಿಲ್ಲ ಅಂತ. ಇದು ಒರಿಜಿನಲ್ ಡಾಕ್ಯುಮೆಂಟ್ಸ್ ತೆಗೀರಿ ಅಂದರು, ಅದು ತೆಗಿತಾ ಇಲ್ಲ. ಸರಿ, ನಾಗಮಣಿ ಮೇಡಮ್ ಕರೆಸಿ ಅಂದರೆ ಅದು ಮಾತಾಡ್ತಾ ಇಲ್ಲ. ಯಾರು ಫೋನ್ ಮಾಡೋದು ಮೇಯ್ನ್ ಏನು ಮಾಡೋದು, ಫೋನ್ ರಿಸೀವ್ ಮಾಡ್ತಾ ಇಲ್ಲ, ಅದ್ರ ರೆಸ್ಪಾನ್ಸ್ ಸರಿಯಾಗಿ ಕೊಡ್ತಾ ಇಲ್ಲ ಅವ್ರು ಯಾರು. ಈ ಡೇಟ್ಗೆ ಆಗುತ್ತೆ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಯಾವ ಡೇಟ್ಗೂ ಲೋನ್ ಆಗಲಿಲ್ಲ. ಇಲ್ಲ ನಮ್ಮ ದುಡ್ಡು ಏನಾದ್ರು ಅದನ್ನು ವಾಪಸ್ ಕೊಡ್ತೀವಿ.
ನೀವೆಷ್ಟು ಕಟ್ಟಿದ್ದೀರಿ?
ನಾವು ಇಪ್ಪತ್ತು ಸಾವಿರ.
ಮೇಡಮ್, ನೀವು ಯಾವ ನಂಬಿಕೆ ಮೇಲೆ ಕಟ್ಟಿದ್ರಿ ಮೇಡಮ್ ಇದು?
ನಮಗೆ ಬಸವರಾಜ್ ಅವ್ರನ್ನ ಕೇಳಿದ್ರಿ, ಮೈನಂಡಳ್ಳಿ ಅವ್ರದ್ದು. ಅಣ್ಣ, ಇದೇನೋ ಫೇಕ್ ಇದೆ ಅಂದ್ರೆ, ನಮ್ಮ ನಾನಿದ್ದೀನಿ ಇದಕ್ಕೆ ಗ್ಯಾರಂಟಿ, ನಾನು ದುಡ್ಡು ಕೊಡ್ಸೋ ಜವಾಬ್ದಾರಿ
ಇವಾಗ ಬಸವರಾಜ್ ಅವ್ರನ್ನ ಕೇಳಿದ್ರೆ ಏನ್ ಹೇಳ್ತಾ ಇದಾರೆ?
ಇಲ್ಲೇ ಇದಾರೆ, ರೂಮಲ್ಲಿ ಇದಾರೆ. ಅವ್ರೇನೋ ಸದ್ಯಕ್ಕೆ ಈಗ ಬಂದು ಮಾತಾಡ್ತಾ ಇಲ್ಲ. ಬಂದು ಮಾತಾಡೋಣ ಅಂದ್ರೆ ಎಷ್ಟು ಕೇಳ್ಕೊಂಡ್ರೆ ಅವಾಗ ಇದುವರೆಗೂ ಏನೋ ರೆಸ್ಪಾನ್ಸ್ ಅವರು ಕೊಟ್ಟಿಲ್ಲ. ಬಂದು ಮಾತಾಡಿದ್ರೆ ಅವ್ರು ಬರಲೇ ಇಲ್ಲ ಈಚೆಗೆ.
ನಿಮ್ದು ಯಾವ ಊರು ಮೇಡಮ್? ಶಿವಾರಪಟ್ಟಣ.
ಟೂ ಲ್ಯಾಕ್ಸ್ ಕೊಡ್ತೀವಿ, ಮತ್ತೆ ಒನ್ ಮಂತ್ ಆದ್ಮೇಲೆ ಒಂದು ಲಕ್ಷ ಕೊಡ್ತೀವಿ ಅಂತಂದ್ರು. ಈ ಥರ ನೋಡಿ, ಎಲ್ಲ ಪ್ರೂಫ್ ಕೊಟ್ಟಿದ್ದಾರೆ ನನಗೆ. ಇವಾಗ ಬಂದು ಕೇಳಿದ್ರೆ ಒಂದು ಹತ್ತು ಡೇಟಿಂದ ಚೇಂಜ್ ಮಾಡ್ತಾನೆ ಇದ್ದಾರೆ, ಇನ್ನೂ ಏನು ಪ್ರೂಫ್ ಕೊಡ್ತಾನೆ ನಮಗೆ. ಏನೋ ನಮ್ಮ ವ್ಯವಸ್ಥೆ ನಮ್ಗೆ ಏನಿದೆ ಅದು ಕ್ಲಿಯರ್ ಮಾಡ್ಕೊಳ್ಳಿ,
ಯಾವ ಇದು ಟ್ರಸ್ಟ್ಗೆ ನೀವು ಕಟ್ಟಿರೋದು?
ಇದು ಮೌ- ಮೌಲ್ಯ ಚಾರಿಟಬಲ್ ಟ್ರಸ್ಟ್. ಇದ್ರಲ್ಲಿ ಬೇರೆ ಕೊಟ್ಟಿದ್ದಾರೆ, ಅಲ್ಲಿ ಬೋರ್ಡ್ ಬೇರೆ. ಇವಾಗ ಕೇಳ್ತಿದ್ರು ಅವರು ಡೇಟ್.
ನೀವು ಎಷ್ಟು ಕಟ್ಟಿದ್ದೀರಾ ಮೇಡಮ್?
ಹದಿನೈದು ಸಾವಿರ ಕಟ್ಟಿದ್ರು, ಹದಿನೈದು ಸಾವಿರ.
ತಿಂಗಳ ತಿಂಗಳ ಹದಿನೈದು ಸಾವಿರ ಕಟ್ಟಿದ್ದೀರಾ?
ಇಲ್ಲ, ಫಸ್ಟ್ ಈ ತರ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಒಂದೇ ದಿನ ಟೈಮ್ ಕೊಟ್ಟಿದ್ರು ಅವಾಗ.
ಇವಾಗ ನೀವು ಹದಿನೈದು ಸಾವಿರ ಕಟ್ ನಿಮ್ಗೆ ಏನು ಕೊಡ್ತೀನಿ ಏನು?
ಹದಿನೈದು ಸಾವಿರ ಕಟ್ಕೊಡಿ, ನಾವು ಮತ್ತೆ ನಿಮ್ಗೆ ಒಂದು ತಿಂಗಳಲ್ಲಿ ಲೋನ್ ಮಾಡ್ಕೊಡ್ತೀವಿ, ಎರಡು ಲಕ್ಷ ಕೊಡ್ತೀವಿ ಸ್ಟಾರ್ಟಿಂಗು, ಮತ್ತೆ ಒಂದು ತಿಂಗಳಾದ್ಮೇಲೆ ಒಂದ್ ಲ್ಯಾಕ್ ಕೊಡ್ತೀವಿ ಅಂತಂದ್ರು. ಬಟ್ ಏನು ರೆಸ್ಪಾನ್ಸ್ ಇಲ್ಲ ನಮಗೆ. ನಮ್ಮ ಅಮೌಂಟ್ ನಮ್ಗೆ ಸೆಟ್ ಮಾಡ್ಕೊಡ್ತೀವಿ ಅಷ್ಟೇ.
ಈಗ ಬಂದು ಕೇಳಿದ್ರೆ ಏನ್ ಹೇಳ್ತಾರೆ?
ಇವಾಗ ನೆಕ್ಸ್ಟ್ ಮಂತ್ ಟ್ವೆಂಟಿ ಫಿಫ್ತ್ಗೆ ಪೋಸ್ಟ್ಪೋನ್ ಮಾಡ್ತಾರೆ ಡೇಟ್. ಏನು ಮಾಡೋಕ್ಕಾಗಲ್ಲ.
ಓಕೆ.
ನಮ್ದೇನಿದೆ ಅದು ಕ್ಲಿಯರೆನ್ಸ್ ಮಾಡ್ತೀವಿ.
ಸರಿ.
ಈ ಸ್ಕೀಮ್ ಬರಬೇಕಾದ್ರೆ ನಾನು ಹಾಸ್ಪಿಟಲ್, ಬೆಂಗಳೂರಲ್ಲಿ ಹಾಸ್ಪಿಟಲ್ ಆಗಿದೆ. ಈ ನಮ್ಮೂರಲ್ಲಿ ಯಾರೋ ಹೇಳಿದ್ರಂತೆ, ಹಿಂಗೆ ಎರಡು ಲಕ್ಷ ಲೋನ್ ಕೊಡ್ತಾರೆ ವಿತೌಟ್ ಬಡ್ಡಿ ಅಂತ. ಸರಿ, ನಾನು ಹೆಂಗು ಹ್ಯಾಂಡಿಕ್ಯಾಪ್ಟ್ ಆಗಿದ್ದೀನಿ, ಯಾವ್ದಾನ ಒಂದು ಅಂಗಡಿ ಗಿಂಗಡಿ ಮಾಡ್ಕೊಳ್ಳೋಣ, ಬೇರೆ ಗತಿ ಇಲ್ಲ, ದುಡಿಮೆ ಮಾಡೋಕ್ಕಾಗಲ್ಲ, ಅರ್ಥ ಆಯ್ತಾ? ಆಮೇಲೆ ಹೇಳಿದ್ರು ಹನ್ನೊಂದು ಸಾವಿರದ ಎಂಟುನೂರು ರೂಪಾಯಿ ಕಟ್ಟಬೇಕು ಅಂತ. ನಮ್ಮ ಹೆಂಡತಿ ಒಡವೆ ಇಟ್ಬಿಟ್ಟು ಕಟ್ಟಿದೆ, ಅವರೇ ಕಟ್ಟಿದ್ರು ನಮ್ಮ ಹೆಂಗಸರು. ಸುಮಾರು ಒಂಬತ್ತು ತಿಂಗಳಾಗಿದೆ, ಇದುವರೆಗೂ ಏನು ಇಲ್ಲ. ಯಾವಾಗ ಬಂದರೂ ಇದೇ ಥರ ಹೇಳ್ಕೊಳ್ತಾರೆ, ಡೇಟ್ ಕೊಡ್ತಾರೆ, ಆವತ್ತಿನ ದಿವಸ ಬರೋದು ಬರೋದು ವಾಪಸ್ ಹೋಗೋದು. ಇವತ್ತು ಲಾಸ್ಟ್ ಹೇಳಿದ್ರು, ಇವತ್ತು ಪಕ್ಕಾ ಕೊಡ್ತೀವಿ. ಹತ್ತನೇ ತಾರೀಕು ಹೇಳಿದ್ರು, ಹತ್ತನೇ ತಾರೀಕು ಆದಮೇಲೆ ಸೋಮವಾರ ಬನ್ನಿ ಅಂತ. ಹತ್ತನೇ ತಾರೀಕು ಬಂದಿದ್ದೀವಿ ನಾವು. ಹತ್ತನೇ ತಾರೀಕು ಬಂದರೆ ಇನ್ನೂ ಸ್ವಲ್ಪ ಜನ ಇದ್ದರು, ಅವ್ರಿಗೆ ಇದೇ ಥರ ನಮ್ಗೇನು ಹೇಳಿದ್ರು ಅದನ್ನೇ ಹೇಳ್ತಾ ಇದ್ರು. ನಾನು ಕೇಳಿದೆ ಬಂದು, ಅಲ್ಲಮ್ಮ ನೀವು ನಮ್ಗೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಇನ್ನೂ ಕಟ್ಸ್ಕೊಂತಾನೆ ಇದ್ರಲ್ಲ ಅಂತ ಹೇಳಿದೆ. ನಿಮ್ದು ಎಷ್ಟು ಕಟ್ಟಿರೋದು? ಇಷ್ಟು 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 ಅಂತ ಹೇಳ್ದೆ. ಹನ್ನೊಂದು ಸಾವಿರ. ಹಾಂ, ನಿಮ್ಗೆ ಆಗಿದೆ, ಪಕ್ಕ ಆಗಿದೆ, ಸೋಮವಾರ ಬಂದ್ಬಿಡು ಹೋಗಿ ಅಂತ. ಇವತ್ತು ಬಂದರೆ ನೋಡಿ.
ಈಗ ಎಷ್ಟು ಕಟ್ಟಿದ್ದಾರೆ ನೀವು ಒಟ್ಟ?
ಸರ್, ಹನ್ನೊಂದು ಸಾವಿರದ ಎಂಟುನೂರು ರೂಪಾಯಿ ಕಟ್ಟಿದ್ದೀನಿ ಸರ್.
ಇವಾಗ ನೆಕ್ಸ್ಟ್ ನಿಮ್ ನಿಲುವೇನಣ್ಣ? ಎಲ್ಲರೂ ಏನ್ ಮಾಡ್ತೀರಾ?
ಈ ಪಬ್ಲಿಕ್ ಅಂತ ಇನ್ನೇನ್ ಮಾಡ್ತೀನಿ? ನನ್ಗೆ ಹಿಂಗ ಹಂಗ ಅನ್ಯಾಯ ಆಗೋಯ್ತು ಅಂತ ನಾನು ನೋವು ತಿನ್ಬೇಕೇ ವಿನಾ ಇನ್ನೇನು ಮಾಡೋಕ್ಕಾಗಲ್ಲ ಸರ್.
ಅಲ್ಲ, ಇವಾಗೆಲ್ಲ ಕಂಪ್ಲೇಂಟ್ ಏನಣ್ಣ ಕೊಟ್ಟಿದ್ದೀರಾ ನೀವೆಲ್ಲ ಸೇರ್ಕೊಂಡು?
ಕಂಪ್ಲೇಂಟ್ ಕೊಟ್ಟಿಲ್ಲ ಸರ್. ಏನೋ ಬರುತ್ತೆ ಅಂತ ಒಂದು ಭರವಸೆ. ಇದುವರೆಗೂ ಕಂಪ್ಲೇಂಟ್.
ಮೇಲ್ಗಡೆ ಅವ್ರನ್ನ ಕೇಳೋದು, ಸ್ಟಾಫ್ ಕೇಳಿದ್ರೆ ಅವ್ರು ಏನ್ ಹೇಳೋದು?
ಸ್ಟಾಫ್ ಏನು ಅಂತ ರೌಡಿಸಮ್ ಮಾಡ್ತಾರೆ, ಭಯ ಆಗುತ್ತಲ್ಲ ನಮ್ಗೆ. ಒಬ್ರು ನಾವು ಕುರು-
ಕೇಳಕ್ ಹೋಯ್ತು, ಇವ್ರನ್ನ ವಿಡಿಯೋ ಮಾಡ್ತಾರೆ.
ನಮ್ದು ಕುರುಗಲ್ಲು ಅಲ್ಲ, ಭಯ ಆಗುತ್ತಲ್ಲ. ಯಾಕಂದ್ರೆ ನಮಗೂ ಸ್ವಲ್ಪ ತಿಳುವಳಿಕೆ ಇದೆ. ನಾನು ಒಬ್ಬನೇ ಎಲ್ಲ ಹೋಗುವಾಗ ಅವ್ರ ಗ್ಯಾಂಗ್ ಹೆಂಗಿರ್ತದೆ, ಯಾವ ಗ್ಯಾಂಗ್ ಯಾವ ಉದ್ದಲ್ಲಿ ಯಾವ ಇದು ಯಾರು ಗೊತ್ತಲ್ಲ ಸರ್.
ಈಗ ಎಷ್ಟು ಜನ ಕಟ್ಟಿರ್ಬೋದು ಅಣ್ಣ ಎಲ್ಲ ಸೇರಿ? ಎಷ್ಟು ಜನ ಇರ್ಬೋದಲ್ಲ?
ಸರ್, ಇದು ನಮ್ಗೆ ನನ್ನ ಮಾಹಿತಿ ಪ್ರಕಾರ ಸಾವಿರದ ಎಂಟುನೂರು ಜನ ಅಂತಾರೆ ಸರ್.
ಸಾವಿರದ ಎಂಟುನೂರು.
ಕೆಲವು ಜನ ಬಂದಿರಲ್ಲ.
ಅದೇ ಅದೇ.
ಇವಾಗ ಏನು ಕೊನೆಯದಾಗೆಲ್ಲ ಕಂಪ್ಲೇಂಟ್ ಕೊಡ್ತೀರಾ ಹೋಗಿ ಪೊಲೀಸ್ ಸ್ಟೇಷನ್ ಅಲ್ಲಿ?
ಹೋಗ್ಬೇಕು ಸರ್. ಏನಮ್ಮ ಎಲ್ಲ ಹೋಗ್ತೀವಿ, ಎಲ್ಲ ಹೋಗ್ತೀನಿ ಅಂದ್ರೆ ಹೋಗ್ತೀನಿ ಸರ್.
ಬಡವರು ಹಾಗೂ ಸ್ತ್ರೀ ಶಕ್ತಿ ಸಂಘದವರಿಂದ ಹಣ ಪಡೆದು ಸರಿಯಾದ ಸಮಯಕ್ಕೆ ಸಾಲವನ್ನು ನೀಡದ ಹಿನ್ನೆಲೆ ಅನುಮಾನಗೊಂಡ ಸಾರ್ವಜನಿಕರು ಕಚೇರಿ ಮುಂದೆ ಪ್ರತಿಭಟನೆ ನಡೆಸುತ್ತಿದ್ದಾರೆ. ರಾಜ್ಯದಲ್ಲಿ ಚೀಟಿ ಹೆಸರಲ್ಲಿ, ಬಡ್ಡಿ ರಹಿತ ಹಣ ಕೊಡುವ ಹೆಸರಲ್ಲಿ ಇನ್ನಿತರ ವೇಷ ಧರಿಸಿಕೊಂಡು ಬರುವ ಇಂತಹ ಮೋಸಗಾರರಿಗೆ ಕಡಿವಾಣ ಹಾಕೋದು ಯಾವಾಗ ಎಂದು ಸಾರ್ವಜನಿಕರು ಪೊಲೀಸ್ ಇಲಾಖೆಯನ್ನು ಪ್ರಶ್ನಿಸುತ್ತಿದ್ದಾರೆ.